ಎರಡನೇ ಆಂಗ್ಲೋ ಮೈಸೂರು ಯುದ್ಧದಿಂದ ಉಂಟಾದ ಪರಿಣಾಮಗಳಾವುವು? ಎರಡನೇ ಆಂಗ್ಲೋ ಮೈಸೂರು ಯುದ್ಧ 1780ರಿಂದ 1784 ಒಂದು ಮಹತ್ವದ ಸಂಘರ್ಷವಾಗಿದ್ದು, ಯುದ್ಧವು ಮಂಗಳೂರು ಒಪ್ಪಂದದೊಂದಿಗೆ ಕೊನೆಗೊಂಡಿತು. ಈ ಒಪ್ಪಂದವು ಹೆಚ್ಚಾಗಿ ನಿರ್ಣಾಯಕವಾಗಿರಲಿಲ್ಲ. ಎರಡು ಕಡೆಯವರು ಆಕ್ರಮಿತ ಪ್ರದೇಶಗಳು ಮತ್ತು ಕೈದಿಗಳನ್ನು ಹಿಂದಿರುಗಿಸಲು ಒಪ್ಪಿಕೊಂಡರು. ಬ್ರಿಟಿಷರು ಅಥವಾ ಮೈಸೂರು ಯಾರೂ ನಿರ್ಣಾಯಕ ವಿಜಯವನ್ನು ಸಾಧಿಸಲಿಲ್ಲ. ಇದು ಟಿಪ್ಪು ಸುಲ್ತಾನ್ ಯುದ್ಧದ ಸಮಯದಲ್ಲಿ ಹೈದರ್ ಅಲಿ ನಿಧನದ ನಂತರ ಅಧಿಕಾರಕ್ಕೆ ಬಂದವರು ಅಡಿಯಲ್ಲಿ ಮೈಸೂರಿನ ಶಕ್ತಿ ಮತ್ತು ಆ ಸಮಯದಲ್ಲಿ ಬ್ರಿಟಿಷ್ ಶಕ್ತಿಯ ಮಿತಿಗಳನ್ನು ತೋರಿಸಿತು. ಯುದ್ಧವು ಎರಡು ಕಡೆಯವರಿಗೆ ಆರ್ಥಿಕವಾಗಿ ಬಹಳ ದುಬಾರಿಯಾಗಿತ್ತು. ಅವರ ಸಂಪನ್ಮೂಲಗಳು ಮತ್ತು ಭವಿಷ್ಯದ ಕಾರ್ಯತಂತ್ರಗಳು ಮೇಲೆ ಪರಿಣಾಮ ಬೀರಿತು. ಹೈದರ್ ಅಲಿ 1782ರಲ್ಲಿ ಯುದ್ಧದ ಸಮಯದಲ್ಲಿ ನಿಧನರಾದರು ಮತ್ತು ಅವರ ಮಗ ಟಿಪ್ಪು ಸುಲ್ತಾನ್ ಅಧಿಕಾರ ವಹಿಸಿಕೊಂಡು ಅದೇ ಹುರುಪಿನಿಂದ ಹೋರಾಟವನ್ನು ಮುಂದುವರಿಸಿದರು. ಇದು ಟಿಪ್ಪುವಿನ ಅಧಿಕಾರಕ್ಕೆ ಔಪಚಾರಿಕ ಆರೋಹಣವನ್ನು ಸೂಚಿಸಿತು. ಒಪ್ಪಂದದ ಹೊರತಾಗಿಯೂ ಬ್ರಿಟಿಷರು ಮತ್ತು ಮೈಸೂರು ನಡುವಿನ ಆಳವಾದ ಉದ್ವಿಗ್ನತೆ ಮತ್ತು ಅಪನಂಬಿಕೆಗೆ ಮುಂದುವರಿಯಿತು. ಶ್ರೀರಂಗಪಟ್ಟಣ ಒಪ್ಪಂದದ ಷರತ್ತುಗಳು ಯಾವುವು? ಪ್ರದೇಶಗಳ ಹಸ್ತಾಂತರ. ಟಿಪ್ಪು ಸುಲ್ತಾನ್ ತಮ್ಮ ಅರ್ಧದಷ್ಟು ಪ್ರದೇಶಗಳನ್ನು ಬ್ರಿಟಿಷರಿಗೆ ಮತ್ತು ಅವರ ಮಿತ್ರರಿಗೆ ಮರಾಠರು ಮತ್ತು ಹೈದರಾಬಾದಿನ ನಿಜಾಮ ಹಸ್ತಾಂತರಿಸಲು ಒತ್ತಾಯಿಸಲಾಯಿತು. ಈ ಹಸ್ತಾಂತರಿಸಿದ ಪ್ರದೇಶಗಳಲ್ಲಿ ಮೌಲ್ಯಯುತ ಕರಾವಳಿ ಪ್ರದೇಶಗಳು ಮತ್ತು ಅವರ ಒಳನಾಡಿನ ಭಾಗಗಳು ಸೇರಿದ್ದವು. ಯುದ್ಧ ಪರಿಹಾರ. ಟಿಪ್ಪು ಬ್ರಿಟಿಷರಿಗೆ 3.3 ಕೋಟಿ ರೂಪಾಯಿಗಳ ಬೃಹತ್ ಯುದ್ಧ ಪರಿಹಾರವನ್ನು ಪಾವತಿಸಬೇಕಾಗಿತ್ತು. ಬಂಧಕರು. ಯುದ್ಧ ಪರಿಹಾರವನ್ನು ಪೂರ್ಣವಾಗಿ ಪಾವತಿಸುವವರೆಗೂ ಟಿಪ್ಪು ಸುಲ್ತಾನರ ಇಬ್ಬರು ಪುತ್ರರನ್ನು ಬ್ರಿಟಿಷರು ಒತ್ತೆಯಾಳಾಗಿ ತೆಗೆದುಕೊಂಡರು. ಶಸ್ತ್ರಾಸ್ತ್ರ ತ್ಯಾಗ. ಟಿಪ್ಪು ತಮ್ಮ ಸೈನ್ಯವನ್ನು ಕಡಿಮೆ ಮಾಡಲು ಮತ್ತು ತಮ್ಮ ಪಡೆಗಳ ಗವರ್ನರ್ ಭಾಗವನ್ನು ವಿಸರ್ಜಿಸಲು ಅಗತ್ಯವಿತ್ತು. ಪ್ರತಿಷ್ಠೆಯ ನಷ್ಟ. ಈ ಒಪ್ಪಂದವು ಟಿಪ್ಪುವಿನ ಶಕ್ತಿ ಮತ್ತು ಪ್ರತಿಷ್ಠೆಯನ್ನು ತೀವ್ರವಾಗಿ ಕುಗ್ಗಿಸಿತ್ತು, ಅವರನ್ನು ಪ್ರತ್ಯೇಕಿಸಿತು ಮತ್ತು ಪ್ರದೇಶದಲ್ಲಿ ಅವರ ಸ್ಥಾನವನ್ನು ದುರ್ಬಲಗೊಳಿಸಿತು ಮತ್ತು ಮೈಸೂರಿನ ಬ್ರಿಟಿಷ್ ಅಂತಿಮ ವಿಜಯಕ್ಕೆ ದಾರಿ ಮಾಡಿಕೊಟ್ಟಿತು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದ ಸಾಧನೆಗಳನ್ನು ತಿಳಿಸಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು 1902ರಲ್ಲಿ ಅಧಿಕಾರ ಸ್ವೀಕರಿಸಿದ ನಂತರ ಮೈಸೂರು ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ಮಹತ್ತರ ಯೋಜನೆಗಳನ್ನು ಜಾರಿಗೆ ತಂದರು. ಅವರ ಆಡಳಿತಾವಧಿಯಲ್ಲಿ ಮೈಸೂರು ರಾಜ್ಯವು ಮಾದರಿ ರಾಜ್ಯ ಎಂದು ಗುರುತಿಸಲ್ಪಟ್ಟಿತ್ತು ಮತ್ತು ಮಹಾತ್ಮ ಗಾಂಧೀಜಿಯವರು ಅವರನ್ನು ರಾಜರ್ಷಿ ಎಂದು ಕರೆದರು. ಪ್ರಮುಖ ಅಭಿವೃದ್ಧಿ ಕಾರ್ಯಗಳು. ವಿದ್ಯುತ್ ಯೋಜನೆ. ಕೋಲಾರದ ಚಿನ್ನದ ಗಣಿಗಳಿಗೆ ವಿದ್ಯುತ್ ಪೂರೈಸಲು ಮತ್ತು ನಂತರ ಬೆಂಗಳೂರಿಗೆ ವಿಸ್ತರಿಸಲು ಕಾವೇರಿ ಜಲಪಾತವನ್ನು ಬಳಸಿಕೊಂಡು ಶಿವನಸಮುದ್ರದಲ್ಲಿ ಜಲವಿದ್ಯುತ್ ಕೇಂದ್ರವನ್ನು ಸ್ಥಾಪಿಸುವ ಕಾರ್ಯ ಆರಂಭವಾಯಿತು. ಇದು ದೇಶದ ಮೊಟ್ಟ ಮೊದಲ ಪ್ರಮುಖ ಜಲವಿದ್ಯುತ್ ಯೋಜನೆಯಾಗಿತ್ತು.
ಶಿಕ್ಷಣ ಸುಧಾರಣೆಗಳು. ಪ್ರಾಥಮಿಕ ಶಿಕ್ಷಣದ ಅಭಿವೃದ್ಧಿಗಾಗಿ ಎಲ್ಲ ಪ್ರಾಥಮಿಕ ಶಾಲೆಗಳಲ್ಲಿ ಶಿಕ್ಷಣ ಶುಲ್ಕವನ್ನು ರದ್ದು, ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ವಿಶೇಷ ಒತ್ತು ನೀಡಲಾಯಿತು. ಮೈಸೂರು ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಲಾಯಿತು. ಇದು ದೇಶದ ಪ್ರಮುಖ ವಿಶ್ವವಿದ್ಯಾಲಯಗಳಲ್ಲಿ ಒಂದಾಯಿತು. ವಿದೇಶದಲ್ಲಿ ಉನ್ನತ ಶಿಕ್ಷಣ ಪಡೆಯಲು ಬಯಸುವ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡುವ ಪದ್ಧತಿ ಜಾರಿಗೆ ತರಲಾಯಿತು. ಬೆಂಗಳೂರಿನಲ್ಲಿ 1909ರಲ್ಲಿ ಟಾಟಾ ಅವರ ಬೆಂಬಲದೊಂದಿಗೆ ಭಾರತೀಯ ವಿಜ್ಞಾನ ಸಂಸ್ಥೆಯನ್ನು ಸ್ಥಾಪಿಸಲಾಯಿತು. ನೀರಾವರಿ ಮತ್ತು ಮೂಲಸೌಕರ್ಯ. ನೀರಾವರಿ ಸೌಲಭ್ಯಗಳನ್ನು ಹೆಚ್ಚಿಸಲು ವಿಶೇಷ ಗಮನ ನೀಡಲಾಯಿತು. ಬೆಳಗೊಳದ ಬಳಿ ಕಾವೇರಿ ನದಿಗೆ ಅಣೆಕಟ್ಟು, ಕೃಷ್ಣರಾಜಸಾಗರ ನಿರ್ಮಿಸಲಾಯಿತು. ಹೊಸ ರೈಲು ಮಾರ್ಗಗಳನ್ನು ನಿರ್ಮಿಸಲಾಯಿತು. ಇದು ಸಾರಿಗೆ ಸಂಪರ್ಕವನ್ನು ಸುಧಾರಿಸಿತು. ಕೈಗಾರಿಕಾ ಪ್ರಗತಿ. ಅನೇಕ ದೊಡ್ಡ ಮತ್ತು ಸಣ್ಣ ಪ್ರಮಾಣದ ಕೈಗಾರಿಕೆಗಳನ್ನು ಸ್ಥಾಪಿಸಲಾಯಿತು. ಅವುಗಳಲ್ಲಿ ಪ್ರಮುಖವಾದವುಗಳು ಭದ್ರಾವತಿಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ಸಿಮೆಂಟ್ ಕಾರ್ಖಾನೆ, ಕಾಗದ ಕಾರ್ಖಾನೆ, ಮಂಡ್ಯದ ಸಕ್ಕರೆ ಕಾರ್ಖಾನೆ, ಮೈಸೂರಿನ ಗಂಧದ ಎಣ್ಣೆ ಕಾರ್ಖಾನೆ, ಬೆಂಗಳೂರಿನ ಸಾಬೂನು ಕಾರ್ಖಾನೆ, ಬೆಳಗೊಳದ ರಾಸಾಯನಿಕ ವಸ್ತುಗಳು ಮತ್ತು ಕೃತಕ ಗೊಬ್ಬರಗಳ ಕಾರ್ಖಾನೆ. ಆಡಳಿತಾತ್ಮಕ ಸುಧಾರಣೆಗಳು. ನ್ಯಾಯ ವಿಧಾಯಕ ಸಭೆಯನ್ನು ರಚಿಸಲಾಯಿತು. ಇದು ರಾಜ್ಯಾಂಗ ಬದಲಾವಣೆಯಲ್ಲಿ ಒಂದು ದೊಡ್ಡ ಹೆಜ್ಜೆಯಾಯಿತು. ನಾಲ್ಕನೆಯ ಆಂಗ್ಲೋ ಮೈಸೂರು ಯುದ್ಧವು ಬ್ರಿಟಿಷರನ್ನು ಮೈಸೂರು ಪ್ರಾಂತ್ಯದಲ್ಲಿ ಭದ್ರಗೊಳಿಸಿತು. ವಿಮರ್ಶಿಸಿ. ನಾಲ್ಕನೆಯ ಆಂಗ್ಲೋ ಮೈಸೂರು ಯುದ್ಧ 1799 ಒಂದು ನಿರ್ಣಾಯಕ ತಿರುವು ಆಗಿತ್ತು. ಇದು ದಕ್ಷಿಣ ಭಾರತದಲ್ಲಿ ಬ್ರಿಟಿಷ್ ಪ್ರಾಬಲ್ಯವನ್ನು ದೃಢವಾಗಿ ಸ್ಥಾಪಿಸಿತು ಮತ್ತು ಮೈಸೂರು ಪ್ರದೇಶದ ಮೇಲೆ ಅವರ ನಿಯಂತ್ರಣವನ್ನು ಗಟ್ಟಿಗೊಳಿಸಿತು. ಟಿಪ್ಪು ಸುಲ್ತಾನನ ಮರಣ. ಯುದ್ಧವು ಶ್ರೀರಂಗಪಟ್ಟಣದ ಮುತ್ತಿಗೆ ಮತ್ತು ಟಿಪ್ಪು ಸುಲ್ತಾನನ ಮರಣದಲ್ಲಿ ಕೊನೆಗೊಂಡಿತು. ಅವನ ನಿಧನವು ದಕ್ಷಿಣದಲ್ಲಿ ಬ್ರಿಟಿಷ್ ವಿಸ್ತರಣೆಗೆ ಅತ್ಯಂತ ಶಕ್ತಿಯುತ ಸವಾಲನ್ನು ನಿವಾರಿಸಿತು. ಟಿಪ್ಪು ಇಲ್ಲವಾದ ನಂತರ ಮತ್ತು ಅವರ ರಾಜಧಾನಿ ವಶಪಡಿಸಿಕೊಂಡ ನಂತರ ಬ್ರಿಟಿಷರಿಗೆ ದೀರ್ಘಕಾಲದ ಮುಳ್ಳಾಗಿದ್ದ ಮೈಸೂರಿನ ಸ್ವತಂತ್ರ ಸಾಮ್ರಾಜ್ಯವನ್ನು ಪ್ರಮುಖ ಮಿಲಿಟರಿ ಶಕ್ತಿಯಾಗಿ ಪರಿಣಾಮಕಾರಿಯಾಗಿ ವಿಘಟಿಸಲಾಯಿತು. ಒಡೆಯರ್ ರಾಜವಂಶದ ಪುನಃಸ್ಥಾಪನೆ, ಗೊಂಬೆ ಆಡಳಿತ. ಬ್ರಿಟಿಷರು ಹಳೆಯ ಒಡೆಯರ್ ರಾಜವಂಶದ ಮಗುವನ್ನು ಮೂರನೇ ಕೃಷ್ಣರಾಜ ಒಡೆಯರ್ ಸಿಂಹಾಸನಕ್ಕೆ ಪುನಃಸ್ಥಾಪಿಸಿದರು. ಇದು ಒಂದು ಕಾರ್ಯತಂತ್ರದ ನಡೆಯಾಗಿತ್ತು. ಒಡೆಯರ್ ರಾಜಮನೆತನವು ಬ್ರಿಟಿಷ್ ರಕ್ಷಣೆ ಮತ್ತು ನಿಯಂತ್ರಣದ ಮೇಲೆ ಹೆಚ್ಚು ಅವಲಂಬಿತವಾದ ಸಹಾಯಕ ಮಿತ್ರರಾದರು. ಪ್ರಾದೇಶಿಕ ವಿಲೀನ. ಬ್ರಿಟಿಷರು ಮೈಸೂರಿನ ಪ್ರಮುಖ ಭಾಗಗಳನ್ನು ವಿಲೀನಗೊಳಿಸಿದರು. ಅವರ ನೇರ ನಿಯಂತ್ರಣವನ್ನು ವಿಸ್ತರಿಸಿದರು. ನಿಜಾಮ ಮತ್ತು ಮರಾಠರು ಕೆಲವು ಪ್ರದೇಶಗಳನ್ನು ಪಡೆದರು, ಆದರೆ ಬ್ರಿಟಿಷರು ಪ್ರಾಥಮಿಕ ಫಲಾನುಭವಿಗಳಾಗಿದ್ದರು. ಫ್ರೆಂಚ್ ಪ್ರಭಾವದ ನಿರ್ಮೂಲನೆ. ಟಿಪ್ಪು ಸುಲ್ತಾನನ ಫ್ರೆಂಚರೊಂದಿಗಿನ ಸಂಬಂಧವು ಬ್ರಿಟಿಷರಿಗೆ ಪ್ರಮುಖ ಕಾಳಜಿಯಾಗಿತ್ತು. ಅವರ ಸೋಲು ಪ್ರದೇಶದಲ್ಲಿ ಯಾವುದೇ ಉಳಿದ ಫ್ರೆಂಚ್ ಪ್ರಭಾವವನ್ನು ನಿವಾರಿಸಿತು. ಕಾರ್ಯತಂತ್ರದ ನಿಯಂತ್ರಣ. ಈ ವಿಜಯವು ಬ್ರಿಟಿಷರಿಗೆ ದಕ್ಷಿಣ ಭಾರತದ ವಿಶಾಲ ಮತ್ತು ಫಲವತ್ತಾದ ಪ್ರದೇಶದ ಮೇಲೆ ಕಾರ್ಯತಂತ್ರದ ನಿಯಂತ್ರಣವನ್ನು ನೀಡಿತು. ಅವರಿಗೆ ಸಂಪನ್ಮೂಲಗಳು, ಆದಾಯ ಮತ್ತು ಮತ್ತಷ್ಟು ವಿಸ್ತರಣೆಗೆ ಬಲವಾದ ನೆಲೆಯನ್ನು ಒದಗಿಸಿತು.